ಇಲ್ಲದ ನಮ್ಮ ಕಡೆ ಜನರು ಮಂಡ್ಯ ಜಿಲ್ಲೆಯ ಗದ್ದೆ ಸೀಮೆಗೆ ಕಟಾವು ಟೈಮಲ್ಲಿ ಕೂಲಿ ನಾಲಿಗೆ ಕೂಲಿ ನಾಲಿಗೆ ಹೋಗಿ ಬರ್ತಾ ಇದ್ರು.
ಅದೇನು ಬೆಂಟ್ ಬೇಡ ಅಂದ್ರೆ ಬೆಂಟನಲ್ಲ ಅವನು. ಅಯ್ಯ ಅಲ್ಲ, ಬೆಂಟನೇ ಇರ್ತಾನೆ ಇರ್ತಾನೆ.
ಬಂದವರು ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೆಲ್ಲೂ ಹಸಿರಾಗಿರುವ ಪರಿ, ನೀರು ಹರಿಯುವ ವೈಭೋಗ ವರ್ಣಿಸ್ತಾ ಇದ್ರು. ಯಾಕಂದರೆ ನಮ್ಮ ಸೀಮೆನಲ್ಲಿ ಹನ್ನೆರಡು ವರ್ಷಕ್ಕೊಂದು ಮಳೆ ಬರುತ್ತೆ ಅಂತ ಜನ ಆಡ್ಕೊತಾ ಇದ್ರು. ಅದಕ್ಕಾಗಿ ನಾನು ಮಂಡ್ಯದ ಅಳಿಯನಾದ ಮೇಲೆ ಗೆಳೆಯ ಕೆ ಎಸ್ ಪುಟ್ಟಣ್ಣಯ್ಯ ಅವರ ಜೊತೆ ಸರ್ವೋದಯ ಕರ್ನಾಟಕ ಪಕ್ಷ ಕಟ್ಟಿ ಇಲ್ಲಿ ಹೆಚ್ಚು ಓಡಾಡಿದ ಮೇಲೆ ನನಗೆ ತಿಳಿತು, ಇವರಿಗೂ ಇವರದೇ ಆದ ಕಷ್ಟ ಸುಖ ದುಃಖ ದುಮ್ಮಾನಗಳು ಇವೆ ಅಂತ. ನಾನು ಮಾತಾಡಬೇಕಾಗಿರೋದು ಇದಲ್ಲ. ಇಲ್ಲಿ ಮಂಡ್ಯದ ನೆಲದಲ್ಲಿ ಹೆಚ್ಚಾಗಿ ನೀರು ಮಾತ್ರ ಹರಿಯುವುದಿಲ್ಲ. ಈ ನೆಲದಲ್ಲಿ ಕಣ್ಣಿಗೆ ಕಾಣದ ಒಳಿತಿನ ಅಂತರ್ಜಲವೂ ಹರಿಯುತ್ತಿದೆ. ಇದಕ್ಕೆ ಒಂದೆರಡು ಉದಾಹರಣೆ ಕೊಡ್ತೀನಿ, ನಿಮಗೆ ನೂರಾರು ಗೊತ್ತಿರ್ಬೋದು, ನಾನು ಒಂದೆರಡು ಮೂರು ಉದಾಹರಣೆ ಕೊಡ್ತೀನಿ. ಇಸ್ವಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು, ಸ್ಥಳ ಕೆರಗೋಡು ಪಕ್ಕದ ಹೊನಗಾನಹಳ್ಳಿ. ಅಲ್ಲೊಬ್ಬರು ಪ್ರಜ್ಞೆ ಇರುವ ವ್ಯಕ್ತಿ ಪುಟ್ಟಣ್ಣ ಅಂತ ಇದ್ರು. ಇವರು ತಮ್ಮ ಕೆರೆಯಲ್ಲಿ ಅಸ್ಪೃಶ್ಯರು ನೀರು ಬಳಸುವಂತೆ ಮಾಡುತ್ತಾರೆ. ಆ ಊರಿನ ಜಾತಿ ಮತ ಜಾತಿ ಮೂಢಾತ್ಮರು ಪುಟ್ಟಣ್ಣನವರಿಗೆ ಹಿಗ್ಗಾಮುಗ್ಗಾ ತಿಳಿಸುತ್ತಾರೆ. ಅಂದು ಪುಟ್ಟಣ್ಣ, ಮನುಷ್ಯರಿಲ್ಲದ ಈ ಊರಲ್ಲಿ ನಾನು ಇರಲ್ಲ ಅಂತ ನಿರ್ಧರಿಸಿ ಹೇಮಗಿರಿ ಬೆಟ್ಟದಲ್ಲಿ ನೆಲೆಸ್ತಾರೆ ಕೇರ್ಪೇಟೆ. ಅಲ್ಲೊಂದು ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸ್ತಾರೆ. ಇದು ಮಂಡ್ಯದ ಮಣ್ಣೊಳಗೆ ಹರಿಯುತ್ತಿರುವ ಐಕ್ಯತೆಯ ಚೈತನ್ಯ. ಇದೇ ಥರ ಇನ್ನೊಂದು, ಇಸ್ವಿ ಸಾವಿರದ ಒಂಬೈನೂರ ಮೂವತ್ತರ ಮೂವತ್ತೊಂದರ ರಾಜರ ಆಳ್ವಿಕೆಯ ಕಾಲ. ಸ್ಥಳ ಸೋಮನಹಳ್ಳಿ.
ಇಲ್ಲೊಂದು ಧೀರೋದಾತ್ತ ಹೃದಯವಂತಿಕೆಯ ಚಿಲುಮೆ ಇದೇ ನೆಲದಿಂದ ಹುಟ್ಟುತ್ತದೆ. ಇದಕ್ಕೆ ಕಾರಣರು S C S C Mallaiah. S C ಅಂದರೆ ಶೆಡ್ಯೂಲ್ ಕ್ಯಾಸ್ಟ್ ಅಂದ್ಕೋಬೇಡಿ, ಒಕ್ಕಲಿಗರೇ ಅವರು. ಎಸ್ ಸಿ ಮಲ್ಲಯ್ಯ ಇವರು ಪ್ರಜಾಪ್ರತಿನಿಧಿ ಸಭೆಯ ಸದಸ್ಯರು ಆಗಿದ್ದರು. ಇವರು ಒಕ್ಕಲಿಗರ ವಸತಿ ನಿಲಯ ಸ್ಥಾಪಿಸಿದ್ರು ಸ್ಥಾಪಿಸ್ತಾರೆ ಒಂದು ಸ್ಥಾಪಿಸಿದ್ರು. ಅಲ್ಲಿ ಅಸ್ಪೃಶ್ಯ ಮಕ್ಕಳನ್ನು ಜೊತೆಗೆ ಸೇರಿಸಿ ಅವರ ವಿದ್ಯಾಭ್ಯಾಸ ವಿದ್ಯಾಭ್ಯಾಸವನ್ನು ಕೂಡ ನೋಡ್ಕೊಂಡಿದ್ರು. ಅಷ್ಟೇ ಅಲ್ಲ, ಊರಾಚೆ ಇದ್ದ ಅಸ್ಪೃಶ್ಯರನ್ನು, ಅಂದರೆ ಇವತ್ತು ಯಾರನ್ನ ದಲಿತರು ಅಂತಿರೋ ಅವರನ್ನು ತಮ್ಮ ಮನೆ ಎದುರಿಗಿನ ತಮ್ಮದೇ ಜಾಗ ನೀಡಿ ಸಹಬಾಳ್ವೆಯಿಂದ ಸಮಾನವಾಗಿ ಜೊತೆಗೆ ವಾಸ ಮಾಡುವಂತೆ ಮಾಡಿದರು. ಗಾಂಧಿ ಇವರಿಗೆ ಭೇಟಿ ನೀಡಿರ್ತಾರೆ, ನೋಡಿ ಬೆರಗಾಗ್ತಾರೆ. ಯಾಕಂದರೆ ಆ ಕಾಲದಲ್ಲಿ ಪಂಚರ ಪಂಚಮರ ಶಾಲೆ ಅಂತ ಪ್ರತ್ಯೇಕ ಶಾಲೆಗಳಿರ್ತವೆ, ನಾಲ್ವಾಡಿ ಅವರು ಸ್ಥಾಪಿಸಿದ್ದು. ಅಂಥ ಟೈಮ್ನಲ್ಲಿ ಈ ಊರಲ್ಲಿ ಎಲ್ಲರೂ ಬೆರೆತು ಒಳಗೊಳ್ಳುವ ಈ ಚೋದ್ಯ ಈ ಊರಲ್ಲಿ, ಈ ನೆಲದಲ್ಲಿ ಸಂಭವಿಸಿದೆ. ಮತ್ತೊಂದು ಉದಾಹರಣೆ, ಕೋಡಳ್ಳಿ ಶಿವರಾಮ್ ಅಂತ ನನ್ನ ಗೆಳೆಯರು. ಅವರು ಉಜ್ಜನಿಯ ಚೌಡೇಶ್ವರಿ ದೇವಸ್ಥಾನದಲ್ಲಿ ಹೊಂಡ ಹಾಯೋದನ್ನು ನೋಡೋದಕ್ಕೆ ನನ್ನ ಕರ್ಕೊಂಡು ಹೋಗಿರ್ತಾರೆ. ದಾರಿಯಲ್ಲಿ ಒಂದು ಸೇತುವೆ, ಆ ಸೇ ಆ ಸೇತುವೆ ಸಿಕ್ ಸಿಕ್ಕ ತಕ್ಷಣ ಕಾರು ಗಕ್ಕಂತ ನಿಲ್ಲುತ್ತೆ. ನಾವೆಲ್ಲ ಕೆಳಕ್ಕಿಳಿತೀವಿ. ಶಿವರಾಮ್ ಹೇಳ್ತಾರೆ, ಈ ಸೇತುವೆ ಕಟ್ಟಿದ ಕಾಂಟ್ರಾಕ್ಟರ್ ಸ್ವಾತಂತ್ರ್ಯ ಪೂರ್ವದ ನಿಲುಗಟ್ಟದ ಅಣ್ಣೇಗೌಡ. ಈ ಸೇತುವೆಯಲ್ಲಿ ಹುಡುಕು ಹುಡುಕು ಹುಡುಕಿ ಮೇಲಿನವರು, ಅಂದರೆ ಯಾರು ಅಧಿಕಾರಿಗಳು, ಒಂದಾಣೆ ದಂಡ ಹಾಕ್ತಾರೆ. ಈ ಅವಮಾನನ ತಾಳಕ್ಕಾಗದೇ ಆ ಸ್ವಾಭಿಮಾ ಸ್ವಾಭಿಮಾನಿ ಅಣ್ಣೇಗೌಡ ಆ ಸೇತುವೆಯಿಂದಲೇ ಕೆಳಗೆ ಬಿದ್ದು ಪ್ರಾಣ ತ್ಯಜಿಸ್ತಾರೆ. ಇವತ್ತಿನ ಕಾಂಟ್ರಾಕ್ಟ್ರು ಈ ಅಳತೆಗೋಲಿಂದ ಅಳತೆ ಈ ಅಳತೆಗೋಲಿಂದ ಇವತ್ತಿನ ಕಾಂಟ್ರಾಕ್ಟರ್ ಆದರೆ ಬದುಕುಳಿಯೋರು ಯಾರು? ಎಷ್ಟು ಉದಾಹರಣೆ ಒಂದು ಒಬ್ಬರಾರು ಸಿಕ್ತಿದ್ರಾ ನನಗೆ ಗೊತ್ತಿಲ್ಲ. ಇರಲಿ, ನಾನು ಸುಸ್ತಾಗಿಬಿಟ್ಟೆ ಇದನ್ನು ಕೇಳಿ. ಆ ಸೇತುವೆ ಇನ್ನೂ ಗಟ್ಟಿಮುಟ್ಟಾಗಿತ್ತು. ಆ ಅದ್ರ ಮೇಲೆ ಕುಳಿತ್ಕೊಂಡು ಒಂದೆರಡು ಸಿಗರೇಟ್ ಸೇದಿದೆ. ಇಂಥವು ಎಷ್ಟೋ ಇನ್ನೆಷ್ಟೋ ಈ ನೆಲದೊಳಗೆ ಉಸಿರಾಡುತ್ತಾ ಕುಳಿತಿವೆ. ಜೊತೆಗೆ ನಾವು ಕಂಡಂತೆ ಸಾಂಸ್ಕೃತಿಕ ನಾಯಕರಾಗಿದ್ದ ಕೆ ವಿ ಶಂಕರೇಗೌಡರು ರಾಜಕಾರಣಿಯೂ ಆಗಿದ್ದರು. ಸಚಿ ಸಚಿವರಾಗಿ ನ್ಯಾಯವಂತಿಕೆಯ ಆಡಳಿತ ನಡೆಸುವುದನ್ನು ನಾವು ಕಂಡಿದ್ದೇವೆ. ರಾಜ್ಯದ ಜನಪರ ಹೋರಾಟಗಳಿಗೆ ನಾಯಕತ್ವ ಕೊಟ್ಟ ಕೆ ಎಸ್ ಪುಟ್ಟಣ್ಣಯ್ಯವರ ಪುಟ್ಟಣ್ಣಯ್ಯನವರ ಹೃದಯದ ಬಡಿತಗಳು ಈ ನೆಲದಲ್ಲಿವೆ. ಈ ಭೂಮಿಯಲ್ಲಿ ಈಗೆಲ್ಲ ಚೈತನ್ಯದ ಅಂತರ್ಜಲ ಈ ಭೂಮಿಯಲ್ಲಿ ಹರಿಯುತ್ತ ಹರಿಯುತ್ತಾ ಇದ್ದುದರಿಂದಲೇ ಅಪ್ರ ಅಪ್ರತಿಮ ದೇಶ ಪ್ರೇಮಿ, ಕ್ರಾಂತಿಕಾರಿ ಆಡಳಿತಗಾರ ಟಿಪ್ಪು ಸುಲ್ತಾನ್ ವಿರುದ್ಧ ಚೇಷ್ಟೆಯ ಕಟ್ಟುಕತೆ ಉರಿಗೌಡ ನಂಜೇಗೌಡರನ್ನು ಚೂಬಿಟ್ಟಾಗ ಅವು ನೆಗೆದು ಬಿದ್ದೋದವು. ಯಾಕೆಂದರೆ ಈ ನೆಲದೊಳಗೆ ಇಂಥ ಚಿಲುಮೆಗಳು ಉಸಿರಾಡ್ತಾ ಇವೆ. ಆ ಕಾರಣಕ್ಕಾಗಿ ಇದನ್ನೆಲ್ಲ ನೋಡಿದಾಗ ನಂಗೆ ಅನಿಸುತ್ತೆ, ನಮ್ಮ ಸಂತರು, ಸೇಂಟ್ಸ್ ಅಂತೀವಲ್ಲ ನಾವು, ಅವರು ಹೇಳುವ ಮಾತು ನಿಜ ಅನಿಸುತ್ತೆ. ಐಕ್ಯತೆಯೇ ದೈವ. ಐಕ್ಯತೆ ಅಂದ್ರೇನೋ ಒಡನಾಡಿ ಒಟ್ಟಿಗೆ ಬದುಕೋದು. ಐಕ್ಯತೆಯೇ ದೈವ, ಛಿದ್ರತೆಯೇ ದೆವ್ವ. ಅಂದರೆ ಭಿನ್ನಭಾವ, ಒಡಕು, ಕೆರೆಗೋಡ್ಲಾಯ್ತಲ್ಲ ಆ ಥರದ್ದು, ಅದು ದೆವ್ವ ಎಂಬ ನುಡಿಗಟ್ಟಿದೆಯಲ್ಲ, ಇದನ್ನು ನಾನು ಹೇಳ್ತಾ ಇರೋದಲ್ಲ, ಸಾಧು ಸಂತರು, ಸೇಂಟ್ಸ್ ಹೇಳಿರೋ ಮಾತಿದು. ಇದು ನಿಜ ಅನಿಸುತ್ತೆ. ಈ ನುಡಿಗಟ್ಟಿನ ತತ್ವ ಮಂಡ್ಯದ ಸುಪ್ತ ಪ್ರಜ್ಞೆಯಲ್ಲಿ ಇದೆ ಅಂತ ನನಗನ್ನಿಸ್ತಾ ಇದೆ. ಇಂತಹ ನೆಲದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಶಿವಪುರ ಸ್ವಾತಂತ್ರ್ಯ ಧ್ವಜ ಸ್ಮಾರಕಕ್ಕೆ ನಾಲ್ಕಾರು ಎಕರೆ ಭೂಮಿ ನೀಡಿದ ಈಡಿಗ ಸಮುದಾಯದ ಉದಾರ ವ್ಯಕ್ತಿ ಜೀವಿಸಿದ್ದ ಈ ನೆಲದಲ್ಲಿ ಧ್ವಜಾರೋಹಣ ಸಂದರ್ಭದಲ್ಲಿ ಮೊದಲು ಏಟು ತಿಂದ ಧೀಮಂತ ಮಹಡಿಯ ಈ ನೆಲದಲ್ಲಿ ಇತ್ತೀಚೆಗೆ ಕೆರಗೋಡು ಗ್ರಾಮದಲ್ಲಿ ಹನುಮಧ್ವಜ ಬಂದು ಊರನ್ನು ಛಿದ್ರಗೊಳಿಸಿದೆ. ದೇವರು, ಧರ್ಮ, ಧ್ವಜ, ಬಣ್ಣ ಇವುಗಳನ್ನು ಇವುಗಳನ್ನು ಯಾತಕ್ಕೆ ಬಳಸ್ತಾರೆ ಅಂತಂದರೆ ಇವತ್ತು ಹಣ ಮಾಡೋದಕ್ಕೆ, ಅಧಿಕಾರಕ್ಕೆ ಅಧಿಕಾರ ಹಿಡಿಯುವುದಕ್ಕೆ. ಇದನ್ನು ಯಾರು ಮಾಡ್ತಾ ಇದ್ದಾರೆ ಅಂತಂದರೆ, ಯಾರಿಗೆ ನಿಜವಾದ ಭಕ್ತಿ ಇಲ್ವೋ ಅವರು ದೇವರು, ಧ್ವಜ, ಬಣ್ಣ ಇವುಗಳನ್ನೆಲ್ಲ ದುರುಪಯೋಗ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಅದರ ಪರಿಣಾಮ ಕೆರಗೋಡು ಪ್ರಕರಣ.
ಛಿದ್ರತೆ, ಭಿನ್ನಭಾವ ಹೆಚ್ಚುತ್ತಿದೆ ಅಂದರೆ ಯಾಕೋ ದೆವ್ವ ಪಿಶಾಚಿಗಳು ಅಲ್ಲಿಗೆ ಎಂಟ್ರಿ ಕೊಟ್ಟಿವೆ ಅಂತಲೇ ಅರ್ಥ. ಮಂಡ್ಯ ನೆಲದಲ್ಲಿ ಯಾರೂ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ನನಗೆ ಅನ್ನಿಸುವಂತೆ ಇದಾಗಲು ಈ ರೀತಿ ಆಗೋದಕ್ಕೆ ಕಾರಣ ಜನತಾದಳ ಜಾತ್ಯತೀತ ಬ್ರ್ಯಾಕೆಟ್ನಲ್ಲಿ ಪಕ್ಷವು ಜಾತ್ಯತೀತವನ್ನು ತುಳಿದು ಚಾತುರ್ವರ್ಣ ಸಮಾಜವನ್ನೇ ನನ್ನ ದೇವರು ಅಂದುಕೊಂಡ ಆರ್ ಎಸ್ ಎಸ್ನ ಬಿ ಜೆ ಪಿ ಪಕ್ಷವನ್ನು ಆಲಂಗಿಸಿಕೊಂಡದ್ದು ಇದು ನಿಜ ಇದು ನಿಜವಾದ ಕಾರಣ. ಕೆರಗೋಡಿಗೂ ಇದಕ್ಕೂ ಇನ್ನೆಲ್ಲೇ ಗಲಾಟೆ ಆದರೆ ಅಲ್ಲಿಗೂ ಇದು ಸಂಬಂಧ ಇದೆ. ಯಾವಾಗ ಆಲಿಸ್ ಆಲಂಗಿಸಿಕೊಡ್ತೋ J D S B J ಪಿನ, ಆ ಗಳಿಗೆಯಲ್ಲೇ ಜೆ ಡಿ ಎಸ್ನ ನೈತಿಕತೆಯ ಪತನ ಆಯಿತು. ಕೇವಲ ತಮ್ಮ ಹತ್ತು ತಿಂಗಳ ಪ್ರಧಾನಮಂತ್ರಿಯ ಅವಧಿಯಲ್ಲೇ ನೆನಪಿಡುವಂತಹ ಕಾರ್ಯನಿರ್ವಹಿಸಿದ ಮುತ್ಸದ್ದಿ ಎಚ್ ಡಿ ದೇವೇಗೌಡರ ಪಕ್ಷಕ್ಕೆ ಈ ಅವನತಿ ಬರಬಾರ್ದಾಗಿತ್ತು. ಯಾಕಂದರೆ ಇನ್ನೂ ಹೇಳೋರಿದ್ದಾರೆ, ದೇವೇಗೌಡರು ಅಸಹಾಯಕರು, ಮಕ್ಕಳು ಮತ್ತು ಸೊಸೆಯರ ಏನು ಎಂಥದ್ದು ದಿಗ್ಬಂಧನ, ಅವರಿಂದ ದಿಗ್ಬಂಧನಕ್ಕೊಳಗಾಗಿದ್ದಾರೆ. ಅಸಹಾಯಕ್ಕಾಗಿ ಎಲ್ಲಿ ಅವರು ಎಲ್ಲಿ ಅನಾಹುತ ಮಾಡ್ಕೊತಾರೋ ಅಂತ ತಾವಸು ಹೋಗ್ತಾ ಇದ್ದಾರೆ ಅಂತ ನಾವು ಮಾತಿದೆ ಅನ್ನೋ ಮಾತಿದೆ. ಅದರಿಂದ ದೇವೇಗೌಡರ ಬಗ್ಗೆ ನನಗೆ ಗೌರವ ಇದೆ. ಯಾಕಂದರೆ ಪ್ರಧಾನಮಂತ್ರಿಗಳಾಗಿ ಅವ್ರು ಮಾಡಿದ ಕೆಲಸಗಳು ಸಾಧಾರಣ ಕೆಲಸಗಳಲ್ಲ. ಅಂಥವ್ರ ಪಕ್ಷಕ್ಕೆ ಅವರ ಅವರ ಸಂತಾನದಿಂದ ಇಂಥ ಅನಾಹುತ ಆಗಬಾರ್ದಾಗಿತ್ತು. ಈಗ ಈಗ ಏನಾಗಿದೆಯಪ್ಪ ಅಂತಂದರೆ, ಜನತಾದಳದ ಮೇಲೆ ಜಾತಿ ಜಾತ್ಯತೀತ ಹೊರಟೋಯ್ತಲ್ಲ ಈಗ, ಅದರಿಂದ ಬರೀ ಜನತಾದಳ ಅನ್ನೋಣ. ಆ ದಳಗಳ ಮೇಲೆ, ಆ ದಳದ ಬೆನ್ನ ಮೇಲೆ, ತಲೆ ಮೇಲೆ ಸಂಘ ಪರಿವಾರದ ಬಿ ಜೆ ಪಿಯ ಛಿದ್ರಕಾರಿ ಶಕ್ತಿಗಳು ಸವಾರಿ ಮಾಡ್ತಾ ಇವೆ. ಇವುಗಳನ್ನ ಹೊತ್ಕೊಂಡು ಹೋಗೋ ತಿರುಗಾಡೋ ದುಸ್ಥಿತಿ ಜನತಾ ಪಕ್ಷಕ್ಕೆ, ಜನತಾ ದಳನದು ಹಾಂ ಜನತಾ ದಳಕ್ಕೆ ಬಂದಿದೆ. ಹಾಗಾಗಿ ಕೆರಗೋಡು ಪ್ರಕರಣ ಉಂಟಾಗಿದೆ.
ಈಗ ಈಗ ಈ ಕೆರಗೋಡು ಪ್ರಕರಣಕ್ಕೆ ನನಗೆ ಅನ್ನಿಸೋದು ಇಷ್ಟೇ, ನಾವು ಅದನ್ನು ನೋಡೋದು ಬೇಡ, ನಮ್ಮನ್ನು ನಾವು ನೋಡ್ಕೊಳ್ಳೋಣ. ನನ್ನನ್ನೂ ಸೇರಿ ನಾವು ನಾವೆಲ್ಲರೂ ಕೂಡ ಇಲ್ಲಿ ಯಾರು ಪ್ರಗತಿಪರರು ಅಂತ ಸೇರಿದ್ದೀವೋ, ವ್ಯಕ್ತಿಗಳಿರ್ಬೋದು, ಸಂಘಟನೆ ಇರ್ಬೋದು, ನಾವೆಲ್ಲರೂ ಏನೇನೋ ಮಾಡಬೇಕಾಗಿತ್ತಲ್ಲ ಅದನ್ನು ಮಾಡಿಲ್ಲ ಮಾಡಲಿಲ್ಲ. ನಾವೆಲ್ಲರೂ ಎಷ್ಟೆಷ್ಟೋ ಮಾಡಬೇಕಾಗಿತ್ತಲ್ಲ ಅದನ್ನು ನಾವು ಮಾಡಲಿಲ್ಲ. ಅದಕ್ಕೆ ಕೆರಗೋಡು ಪ್ರಕರಣ ನಡೆದಿದೆ. ಅವರು ಪಂಜು ಹಿಡಿದುಕೊಂಡು ಬಂದರೆ, ಸಮಾಜದಲ್ಲಿ ಬೆಂಕಿ ಹಚ್ಚಲು ಬಂದರೆ, ನಾವು ಮನೆ ಮನೆಗಳಲ್ಲಿ ಸಹಬಾಳ್ವೆಯ ಅಣ ಅಣತೆಯ ಬೆಳಕು ಹಚ್ಚೋಣ. ಆದರೆ ಯಾವಾಗಲೂ ಅದನ್ನು ನೋಡೋ ಬದಲು ನಮ್ಮನ್ನು ನೋಡ್ಕೊಂಡು ನಾವು ಸರಿಯಾಗಿ ಮಾಡಲಿಲ್ಲ, ಅದಕ್ಕೆ ಹಿಂಗಾಯಿತು ಅಂತಂದರೆ ಒಂದಿಷ್ಟು ಕ್ರಿಯಾಶೀಲರಾಗ್ತೀವಿ ನಾವು. ಇದು ತುಂಬ ತುರ್ತಾಗಿ ಬೇಕಾಗಿರೋದು. ಜೊತೆಗೆ ಇಲ್ಲಿ ಪ್ರಗತಿಪರ ಸಂಘಟನೆಗಳು, ವ್ಯಕ್ತಿಗಳು ಇದ್ದಾರೆ. ಅದಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ, ನಮ್ಮ ನಮ್ಮ ಸಂಘಟನೆಗಳು, ಅದು ಕಮ್ಯುನಿಸ್ಟೋ, ಕಾರ್ಮಿಕರೋ, ದಲಿತರೋ, ರೈತರೋ, ಜನಶಕ್ತಿಯೋ, ಇನ್ನೊಂದು ಯಾರೇ ಆಗಿರಲಿ, ಯಾರು ಓಡಾಡ್ತಾರೆ ಅವರು, ಯಾವ ಯಾವ ಬೇಡಿಕೆ ಇಡ್ತಾರೆ ಅವರು, ಎಲ್ಲರೂ ಕೂಡ ತಾವು ಪ್ರತಿನಿಧಿಸುವ ಸಮುದಾಯಗಳಿಗೆ ಮಾತ್ರ, ಆ ಸಮುದಾಯಗಳ ಬೇಡಿಕೆಯನ್ನು ಮಾತ್ರ ಇಡ್ತಾರೆ. ಇದರಾಶಿಗೆ ನಾವು ನೋಡಿದ್ದೀವ? ಇಲ್ಲಿ ದೊಡ್ಡ ದೊಡ್ಡ ನಾಯಕರಿದ್ದಾರೆ, ಅವ್ರನ್ನ ಉದ್ದೇಶಿಸಿ ನಾನು ಹೇಳ್ತಾ ಇದ್ದೀನಿ, ನೋಡಿದ್ದೀವಾ? ಹಾಗಾದರೆ ಹೇಳೋರು ಕೇಳೋರು ಯಾರೂ ಇಲ್ಲದವ್ರಿಗೆ ಯಾರೂ ಇಲ್ವಾ? ಉದಾಹರಣೆಗೆ ನಮ್ಮ ಮಾತೃ ನಮ್ಮೆಲ್ಲರಿಗೂ ಮಾತೃ ಪಿತೃಗಳಾದ ಬುಡು ಬುಡುಕಟ್ಟು ಆದಿವಾಸಿಗಳಿಗೆ ವಿಧಾನಸಭೆಯಲ್ಲಿ ಹಾಗೂ ಜನಪ್ರತಿನಿಧಿ ಸಂಸ್ಥೆಗಳಲ್ಲಿ ಪ್ರಾತಿನಿಧ್ಯ ಜೊತೆಗೆ ಒಂದು ನಿಗಮವಾದರೂ ಬೇಡವಾ? ಇರಬೇಕಾಗಿತ್ತಲ್ವಾ? ನಾವು ಅದರ ಕಡೆ ಕಣ್ಣೆತ್ತಾರೂ ನೋಡಿದ್ದೀವಾ? ಪ್ರಗತಿಪರರು ನಾವು ನೋಡಿದ್ದೀವಾ? ಹೀಗೇನೆ ಅಲೆಮಾರಿ, ಪೌರಕಾರ್ಮಿಕ, ದೇವದಾಸಿ ಹಿನ್ನೆಲೆ ಸಮು ಸಮುದಾಯ ಸಮುದಾಯಗಳಿಗೂ ಕೂಡ ಸಿಗಬೇಕಲ್ವಾ ಬುಡಕಟ್ಟು ಸಮುದಾಯದಂತೆ? ಇವರ ಸಮಸ್ಯೆ ನಮ್ಮ ಸಮಸ್ಯೆಯೂ ಆಗಬೇಕು.
ಅವ್ರನ್ನ ಉದ್ಧಾರ ಮಾಡಬೇಕು, ಅವ್ರಿಗೆ ಸಹಾಯ ಮಾಡಬೇಕು ಅಂತಲ್ಲ. ಯಾಕೆ ಅಂದರೆ ನಮ್ಮ ಸಂವೇದನಾಶೀಲತೆಯನ್ನು ಹೆಚ್ಚಿಸ್ಕೊಳ್ಳೋದಕ್ಕಾಗಿ ಇದು ಮಾಡಬೇಕು ನಾವು. ಅವರ ಸಮಸ್ಯೆ ನಮ್ಮ ಸಮಸ್ಯೆಯು ಆದರೆ ನಮ್ಮ ಸಂವೇದನಾಶೀಲತೆ ಹೆಚ್ಚುತ್ತೆ. ನಮ್ಮ ಸಂವೇದನಾಶೀಲತೆ ಹೆಚ್ಚಿದ್ರೆ ನಾವು ಹೆಚ್ಚು ಮನುಷ್ಯರಾಗುತ್ತೇವೆ. ನಮ್ಮ ಸೈ ಸೈದ್ಧಾಂತಿಕೆಯ ಬುಡ ಭದ್ರ ಆಗುತ್ತೆ. ಅದಕ್ಕಾಗಿ ಇಂಥ ಸಮುದಾಯಗಳ ತುಳಿತ ತುಳಿತ ಕೊಡದು ಆಚೆ ಬಿಸಾಕ್ಬಿಟ್ಟು ಸಮುದಾಯಗಳ, ದಿಕ್ಕಿಲ್ಲದೆ ದಿಕ್ಕಪ್ಪಾಲ್ ನೋಡ್ತಿರೋ ಸಮುದಾಯಗಳ ಸಂಕಟ ಇದೆಯಲ್ಲ, ಅದು ನಮಗೆ ಮೊದಲ ಆದ್ಯತೆಯ ಡಿಮ್ಯಾಂಡ್ ಆಗಬೇಕು. ಆಮೇಲೆ ನಮ್ಮ ಡಿಮ್ಯಾಂಡ್ಗಳನ್ನು ನಾವು ಹೇಳ್ಬೇಕು. ಈ ಅಂತಃಕರಣ ಈಗಲಾದ್ರೂ ನಮಗೆ ಬೇಕಾಗಿದೆ. ನಮ್ಮ ಸ ಈಗ ನಮ್ಮ ಸಮಸ್ಯೆಗಳ ಜೊತೆಗೆ ಒಂದು ಸರ್ಮಾಲೆ ಅದು ಚ ಹಬ್ಬತಾ ಇರುತ್ತೆ ಸಮಸ್ಯೆಗಳು. ಇನ್ನು ಮುಂದೆ ಕೆಲವೇ ತಿಂಗಳಲ್ಲಿ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾ ಲೋಕಸಭಾ ಚುನಾವಣೆ ಎದುರಾಗ್ತಾ ಇದೆ. ಆರ್ ಎಸ್ ಎಸ್ನ ಗುರು ಶ್ರೀ ಗೋಳ್ವಾಳ್ಕರ್ ಚಾತುರ್ವರ್ಣ ಸಮಾಜವೇ ದೇವರು ಎಂದು ಹೇಳುತ್ತಾರೆ. ನಾನು ಹೇಳ್ತಿರೋದಲ್ಲ ಅದು. ನಮ್ಮ ದೇವರು ಏನಪ್ಪ ಅಂದರೆ ಚಾತುರ್ವರ್ಣ ಸಮಾಜ. ಇದನ್ನು ಸಾ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಎದೆಗೆ ಇದು ಯಾವುದು ಆರ್ ಎಸ್ ಎಸ್ ಹಾಳಾಗ ಪುಸ್ತಕದಲ್ಲಿ ಯಾವ ಪೇಜಲ್ಲಿ ಹೇಳ್ತಾರೆ, ಯಾವ ಪುಸ್ತಕದಲ್ಲಿ ಹೇಳ್ತಾರೆ ಅಂತಿದೆ. ಹಾಂ ಎಲ್ಲ ಹೇಳ್ತಾರೆ ದೇವರು ಅಂತಾರೆ ಅವರು. ಇದನ್ನೇ ಸಾವರ್ಕರ್ ಹಿಂದುತ್ವ ಅಂತಾರೆ. ಇವತ್ತು ಕೇಂದ್ರ ಸರ್ಕಾರ ಇದನ್ನೇ ಸಮಾಜದಲ್ಲಿ ತರಕ್ಕೆ ಅನುಷ್ಠಾನ ಮಾಡಕ್ಕೆ ಹೊರಟಿದೆ. ಒಟ್ಟಿನಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಒಕ್ಕಲುತನದ ಶೂದ್ರು ಅನ್ಸ್ ಶೂದ್ರರು ಅನಿಸ್ಕೊಂಡವರು, ದುಡಿಯುವ ಜನರು ಮೇಲಿನವ್ರಿಗೆ ಸೇವಕರಾಗಬೇಕು, ಕಾಲಾಳುಗಳಾಗಬೇಕು. ಇದೇ ಇವರ ಮರ್ಮ. ಇದನ್ನು ನಾವು ಬಿಡಿಸಿ ಬಿಡಿಸಿ ನಮ್ಮ ಜನಗಳಿಗೆ ತಿಳಿ ಹೇಳಬೇಕಾಗಿದೆ. ನಾವು ತಿಳಿ ಹೇಳಕ್ಕೆ ಬರದೇ ಇದ್ರಿಂದ ಅವ್ರ ಪಾಪ ಜೈ ಜೈ ಅನ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನಮ್ಮ ಹೊಣೆಗಾರಿಕೆ ಕೂಡ ತಪ್ಪದ್ರಿಂದ ಇದಾಗ್ತಿದೆ ಅಂತ ನಾವು ಅನ್ಕೊಳ್ಬೇಕು.
ಜೊತೆಗೆ ಇಂತಹ ಆರ್ ಎಸ್ ಎಸ್ನ ಬಿ ಜೆ ಪಿ ಸರ್ಕಾರ ಮತ್ತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಮೊದಲು ಜನಸಮುದಾಯಗಳಿಗೆ ಧ್ವನಿ ಕೊಡುವ, ಆಸರೆಯಾಗುವ ಜನಾಂದೋಲನಗಳ ಕಾಲು ಕತ್ತರಿಸಲಾಗುತ್ತದೆ. ಮೂವ್ಮೆಂಟ್ಗಳು, ಹೋರಾಟಗಳು ಇದಾವಲ್ಲ, ಅವು ಅವುಗಳ ಕಾಲನ್ನೇ ಕತ್ತರಿಸ್ಬಿಡ್ತಾರೆ. ಈಗಾಗಲೇ ಕುಟ್ಟುತ್ತಾ ಕುಣ್ತಾ ನಡೀತಾ ಇದೆಯಲ್ಲ ಮಾಧ್ಯಮಗಳು, ಅವು ಅವು ತೆವಳುವಂತೆ ಮಾಡಲಾಗುತ್ತೆ. ಆಡಿದ್ದೇ ಆಟ, ನಡೆದಿದ್ದೇ ದಾರಿ ಎಂಬಂತೆ ಒಂಟಿ ಸಲಗನಂತೆ, ಇನ್ನೊಂದು ಸ್ವಲ್ಪ ಅಷ್ಟೇ ಮುಗಿಸ್ತೀನಿ. ಒಂಟಿ ಸಲಗನಂತೆ ಎಲ್ಲವನ್ನು ತುಳಿದುಕೊಂಡು ಓಡಾಡುತ್ತಿರುವ ಈ R S S B J P ಆಳ್ವಿಕೆ ಮತ್ತೆ ಬರ್ತಾರೆ. ಉಳಿಗಾಲ ಉಂಟೆ? ನಾವೆಲ್ಲರೂ ಪ್ರಶ್ನೆ ಮಾಡ್ಕೋಬೇಕು, ಬೆಚ್ಚಬೇಕು, ಬೆದರಬೇಕು ಈಗಲಿಂದಲೇ ಕ್ರಿಯಾಶೀಲರಾಗಬೇಕು. ಕೊನೆಯದಾಗಿ ಮಂಡ್ಯಕ್ಕೆ ಮಂಡ್ಯಕ್ಕೆ ಒಂದು ಕಿವಿ ಮಾತು. ಒನಗಾನಹಳ್ಳಿಯ ಅತಂತ್ರ ಮಹಾತ್ಮ, ಮೊದಲು ಹೇಳಿದ್ನಲ್ಲ ಊರು ಬಿಟ್ಟು ಹೋದ್ರಲ್ಲ, ಅತಂತ್ರ ಮಹಾತ್ಮ ಪುಟ್ಟಣ್ಣ ಊರು ಬಿಟ್ಟು ಬೆಟ್ಟ ಸೇರ್ಕೊಂಡ್ರಲ್ಲ, ಅಂತಹದೇ ವ್ಯಕ್ತಿತ್ವದ ವ್ಯಕ್ತಿಯೊಬ್ಬ ಈಗ ಕೋಲಾರದ ತೇರಹಳ್ಳಿ ಬೆಟ್ಟದ ತೇರಹಳ್ಳಿ ಬೆಟ್ಟದಿಂದ ಮೇಲುಕೋಟೆ ಬೆಟ್ಟಕ್ಕೆ ಬಂದು ಸೇರಿಕೊಂಡಿದ್ದಾನೆ. ಅವನ ಹೆಸರು ಯಾರ್ಲಿ? ಕೇರ. ಇವನು ಇನ್ನೊಂದು ಬೆಟ್ಟಕ್ಕೆ ಜಿಗಿಯುವ ಮುನ್ನ, ಇವನು ಒಂದು ಬೆಟ್ಟದಲ್ಲೇ ಉಳಿಯೋಲ್ಲ, ಇವನು ಇನ್ನೊಂದು ಬೆಟ್ಟಕ್ಕೆ ಜಿಗಿಯುವ ಮುನ್ನ ಬಲೆ ಹಾಕಿ ಬಂಧಿಸಿಕೊಟ್ಟು ಬಂಧಿಸಿ ಇಟ್ಕೊಳ್ಳಿ ಇಲ್ಲೇನೆ ಸ್ವಲ್ಪ ದಿನ. ಇವನಿಗೆ ಇವಾಗೆ ನೆಲಕ್ಕೆ ಕಿವಿಗೊಟ್ಟು ಆಲಿಸಿ ಆ ಸ್ಪಂದನಗಳಿಗೆ ಆಕಾರ ಕೊಡುವ ಸಿದ್ಧಿ ಇರುವಂತಿದೆ. ಯಾರು? ಈ ಕೆರಾಮ್ಗೆ. ಇವನಿಂದ ಮಂಡ್ಯ ನೆಲದಲ್ಲಿ ಮಂಡ್ಯದ ನೆಲದಲ್ಲಿ ಅಂತರ್ಗಂಗಾಗಿ ಹರಿಯುತ್ತಿರುವ, ನಾ ಹೇಳ್ಕೊಂಬಂದಲ್ಲ ಇದುವರೆಗೂ ಚೈತನ್ಯಗಳು, ಅವರು ನೆಲದ ಉಸಿರಾಗಿದ್ದಾರೆ ಇನ್ನುವೇ, ಅವ್ರ ಕತೆಗಳು ಇನ್ನೂ ಜೀವಂತವಾಗಿವೆ. ಆ ಚೈತನ್ಯಗಳ ಜೀವಂತ ಕತೆಗಳು ಮಕ್ಕಳ ಪುಸ್ತಕಗಳಾಗಿ ಮೂಡಿ ಬರಲಿ. ಈ ಕಥೆಯ ತುತ್ತು ಕೊಟ್ಟು ಮಕ್ಕಳನ್ನು ಬೆಳೆಸಿದರೆ ನಾಳೆ ಮಂಡ್ಯ ಬೆಳಗುತ್ತದೆ. ನಮಗೆ ಹೋರಾಟ ಮಾಡುವ ಯಾವ ಅಗತ್ಯವೂ ಇರುವುದಿಲ್ಲ.